दुबई बाजू कहीं भी भागने दो, कितने दिन तक दुबई में ऑपरेट करना मुश्किल है भाई।
जोर से मार।
ಹೇಳ್ಬೋದಾ? ಹಾ? ನನ್ನ ಹೆಸರು ಸುಭಾಷ್ ಅಂತೇಳಿ. ನಾವು ಇದೇ ಥರ ಕಿರುಕುಳ ನಾವು ಅನುಭವಿಸ್ತಾ ಇದ್ದೀವಿ ಸ್ವಲ್ಪ ದಿನದಿಂದ. ಈಗ ನಾವು ನಮ್ಮ ಸ್ನೇಹಿತರಾದಂಥ ಅತುಲ್ ಸುಭಾಷ್ ಅವ್ರನ್ನ ಕಳ್ಕೊಂಡಿದ್ದೀವಿ. ಸೊ ಇದಕ್ಕೆ ಪರ್ಯಾಯ ನ್ಯಾಯ ದೊರಕಬೇಕಂತ ನಾವು ಇದನ್ನ ಆ, ಆ, ನಮ್ಮ ಹುಡುಗರನ್ನೆಲ್ಲ ಸೇರಿಸಿ ಇದೊಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಕಾನೂನು ಆ, ಕಾನೂನು ದೃಷ್ಟಿಗೆ ತೊಗೊಂಬಂದು ಕಾನೂನಲ್ಲಿ ಬದಲಾವಣೆಗಳಾಗಬೇಕು, ಜೆಂಡರ್ ನ್ಯೂಟ್ರಲ್ ಲಾಸ್ನ ಬರಬೇಕನ್ನೋದಕ್ಕೆ ನಾವು ವಾಯ್ಸ್ ಔಟ್ ಮಾಡ್ತಾ ಇದ್ವಿ. ಇದನ್ನು ಮೀಡಿಯಾ ಮಿತ್ರರಿಗೂ ಕೇಳಿ ಇದನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಹಾಂ ಸರ್, ನಮ್ಮದು ಇದೇ ಥರ four ninety eight domestic violence ಹಾಕಿದ್ದಾರೆ.
ನಿಮ್ದೇನು ಸರ್ ಸಮಸ್ಯೆ?
ಒಂದು ಎರಡು ವರ್ಷದಿಂದ ಇದನ್ನು ನಡೀತಾ ಇದೆ. ಆಲ್ರೆಡಿ ಹಿಯರಿಂಗ್ಸ್ ಸೆಷನ್ಸ್ ಎಲ್ಲ ನಡೀತಾ ಇದೆ. ನಮ್ಮದು ನಮ್ದು ಇನ್ನೂ ಕನ್ಕ್ಲೂಷನ್ ಬಂದಿಲ್ಲ. ಡೇಟ್ಸ್ ಆನ್ ಡೇಟ್ಸ್ ಕೊಡ್ತಾ ಇದ್ದಾರೆ. ಒಂದು ಎರಡು ವರ್ಷದಿಂದ ಇದನ್ನೇ ಸಮಸ್ಯೆ ಇದೆ. ಆ, ನಮಗೂ ಏಜೆಡ್ ಪೇರೆಂಟ್ಸ್ ಇದ್ದಾರೆ, ಅನ್ ಅನ್ಮ್ಯಾರಿಡ್ ಸಿಸ್ಟರ್ ಇದ್ದಾರೆ. ಅವ್ರ ಮೇಲೆ ಎಲ್ಲನೂ ಕೇಸ್ ಹಾಕಿದ್ದಾರೆ. ಇವಾಗ ವೈಫ್ ಡೈಲಿ ಫೋನ್ ಮಾಡ್ತಾರೆ, ನಾನು ನಿಮ್ಮ ಜೊತೆ ಇರಬೇಕು ಅಂತ. ಇದಕ್ಕೆ ಇದಕ್ಕೆ ಏನಂತ ಪರಿಹಾರ ಗೊತ್ತಿಲ್ಲ. ಬಟ್ ಅವರು ಏನೇನು ಸ್ಟೇಟ್ಮೆಂಟ್ಗಳು ಮಾಡಿದಾರೋ ಅದನ್ನೆಲ್ಲ ನಾವು ಕೋರ್ಟಲ್ಲಿ ಸಬ್ಮಿಟ್ ಮಾಡಿದ್ದೀವಿ. ಇದನ್ನು ಫೈಟ್ ಮಾಡ್ತಾ ಇದ್ದೀವಿ. ಇದು ಆದಷ್ಟು ಬೇಗ ಒಂದು ಒಳ್ಳೆಯ ತಿರುವು ಬರಬೇಕು. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಯಾರೂ ಅದನ್ನು ತಗೊಳ್ತಾ ಇಲ್ಲ. ಬಟ್ ಅದೇ ಹೆಣ್ಮಕ್ಳು ಯಾರಾದರೂ ಕೊಟ್ಟರೆ ಅವ್ನು ತಗೊಳ್ತಾ ಇದ್ದಾರೆ. ಅದನ್ನ ಆ, ಯಾವ ಲೆವೆಲಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ನಿಜಾಂಶನ ಯಾರ್ಯಾರು ತಿಳ್ಕೊತಾ ಇದ್ದಾರೋ ಅದು ಅದು ದೇವರಿಗೆ ಗೊತ್ತಿರೋದು. ಬಟ್ ಜನರಿಗೆ, ಮೀನ್ಸ್ ಗಂಡ್ಮಕ್ಳಿಗೆ ಯಾರು ಇದನ್ನ ಪ್ರೋತ್ಸಾಹ ಮಾಡ್ತಾ ಇಲ್ಲ.
ಹ್ಞೂ
ಸೊ ಅದಕ್ಕೆ ಪ್ಲೀಸ್ ಇದನ್ನ ಸಪೋರ್ಟ್ ಮಾಡಿ. ಇದು ಮುಂದೆ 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 ಬರೋ ಗಂಡು ಮಕ್ಳಿಗೆ ಇದೆಲ್ಲ ಹೆಲ್ಪ್ ಆಗಲಿ ಅಂತಾನೆ ಕೇಳ್ಕೊಳ್ತಾ ಇದ್ದೀನಿ.
ಸರ್, ತಾವು ಮದುವೆಗೆ ಎಷ್ಟು ವರ್ಷ ಆಯಿತು? ಎಷ್ಟು ಮಕ್ಕಳು?
ಎರಡು ವರ್ಷ ಆಯ್ತು ಸರ್. ಮೂರು ವರ್ಷ ಮೂರು ವರ್ಷ ಆಗಿದೆ.
ಮಕ್ಕಳು? ಹ್ಞೂ
ಒಂದು ಗಂಡು ಮಗು ಇದೆ ನನಗೆ, ಎರಡೂವರೆ ವರ್ಷ ಮಗುಗೆ.
ಹಾಂ ಹಾಂ ಹ್ಞೂ
ಈಗ ಮಗು ನಮ್ಮ ಹತ್ರ ಇಲ್ಲ. ಈಗ ಅವ್ನು ನಮ್ಮನ್ನ ಗುರುತಿಸ್ತಾನೋ ಇಲ್ಲ, ಆಯ್ತಾ?
ಹ್ಞೂ
ಯಾಕಂದ್ರೆ ನಮ್ಮ ವೈಫ್ ಇರೋದು ಚೆನ್ನೈಯಲ್ಲಿ.
ಹಾಂ.
ಸೊ ಈ ತರ ಪ್ರಾಬ್ಲಮ್ಸ್ ಎಲ್ಲ ಇದೆ. ಈಗ ಮಗುಗೆ ಅಲ್ಯೂಮಿನಿ ಕೊಡಿ, ಅದನ್ನೆಲ್ಲ ಕೊಡಿ ಅಂತಾರೆ. ಪ್ರೀತಿನ ಯಾರು ಕೊಡ್ತಾರೆ? ಹೌದಾ ಇಲ್ವಾ? ಆ ಅವ ಅವ್ನ ನಿನ್ನ ನೋಡ್ಬೇಕು ಅಂತಾನ ಅಂತ ಒಂದ್ ದಿನಕ್ಕೆ ಒಂದ್ಸರಿ ಫೋನ್ ಮಾಡ್ತಾರೆ. ಈಗ ನಮಗಿರೋ ಬ್ಯುಸಿ ಶೆಡ್ಯೂಲ್ಗೆ ಸರ್, ಅವ್ರ ಜೊತೆ ಫಿಸಿಕಲ್ ಟಚ್ ಇರ್ಬೇಕು ಮಗು ಜೊತೆ. ಇವ್ರಾಗ ಊರಲ್ಲಿ ಕೂತ್ಕೊಂಡ್ಬಿಡೋದು. ಈಗ ನಾವು ಬರ್ತೀವಿ ಅಂತ ಹೇಳ್ತಾರೆ. ಈಗ ಬಂದ್ರೆ ಡೌರಿ ಹರಾಸ್ಮೆಂಟ್ ಅಂತಾರೆ, ಫ್ಯಾಮಿಲಿ ಡೊಮೆಸ್ಟಿಕ್ ವೈಲೆನ್ಸ್ ಅಂತಾರೆ. ಫಸ್ಟ್ ನೀವು ಇದನ್ನ ನಮಗೂ ಅವಕಾಶ ಮಾಡ್ಕೊಡಿ. ನಾವು ಅವ್ರ ಮೇಲೆ ಡೊಮೆಸ್ಟಿಕ್ ವೈಲೆನ್ಸ್ ಹಾಕ್ಬೋದಲ್ವಾ?
ಈ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಎಷ್ಟು ದಿನ ಇದು? ಹಾಂ, ಈ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಎಷ್ಟು ದಿನ? ಈ ಕಡೆ ಮಗುನ್ ನೋಡಂಗಿಲ್ಲ, ಈ ಕಡೆ ಕೆಲಸ ಮಾಡಬೇಕು, ಈ ಕಡೆ ಏಜ್ಡ್ ಪೇರೆಂಟ್ಸ್ ಇದ್ದಾರೆ, ನಮ್ಮ ಹೆಲ್ತ್ ನೋಡ್ಕೋಬೇಕು. ಈ ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕಂದ್ರೆ you know that how it works ಅಂತ, ಹೌದಲ್ವಾ ಸರ್? ಇರೋ ಇಷ್ಟು ಟೈಮಲ್ಲಿ ಈ ಕೇಸಸ್ನ ಹೊಡೆದಾಡಬೇಕು, ಇವ್ರು ಕೊಡೋ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ನ ತೊಗೊಂಡು ಹೋಗ್ಬೇಕಂದ್ರೆ it is very hard, it is very hard. So our friend has done a very good decision to wake up the rest of the male community. So please support him, please support him, and we have to fight for his justice. That's what I will ask for. Okay.
Thank you.